ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರುರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಮಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋತಿ ಸರ್ವದಾ ಮದ್ವಾಕ್ಯ ಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾಮಕ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸರೂಪಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಇವತ್ತು ಫಲಸಪ್ತಮಿ ವ್ರತ ಅಂತ ಹೇಳಿ ಪ್ರಖ್ಯಾತವಾಗಿರುವಂಥದ್ದು. ಆ ವ್ರತದ ಒಂದು ಮಹಾಮಹಿಮೆಯನ್ನ ಕೇಳ್ತಾ ಇದ್ದಾರೆ. ಭಗವಂತ ಬ್ರಹ್ಮದೇವರ ಮುಖಾಂತರವಾಗಿ ತಿಳಿಸ್ತಾ ಇದ್ದಾನೆ. ಈ ವ್ರತವನ್ನ ಮಾರ್ಗಶೀರ ಮಾಸದ ಸಪ್ತಮಿ ದಿವಸ ಈ ವ್ರತವನ್ನ ಆಚರಣೆ ಮಾಡಬೇಕು ಅಂತ ಹೇಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಮಾರ್ಗಶೀರ್ಷೇ ಶುಭೇ ಮಾಸಿ ಸಪ್ತಮ್ಯಾಂ ನಿಯತವ್ರತಃ. ವ್ರತ ಮಾಡೋ ವಿಧಾನ ಹೇಳ್ತಾರೆ. ಹೇಗ್ ಮಾಡಬೇಕು ಈ ವ್ರತವನ್ನ ಅಂತ ಕೇಳಿದ್ರೆ ಉಪವಾಸವನ್ನ ಆಚರಿಸಬೇಕು. ಮೊದಲನೇದ್ದೇ ಉಪವಾಸ ಅಂತ ಹೇಳಿದ್ದಾರೆ. ಚಿನ್ನದ ತಾವರೆಯನ್ನ ಮಾಡಿಸಿ ಅದರಲ್ಲಿ ಸಕ್ಕರೆಯನ್ನ ವಿಶೇಷವಾಗಿ ದಾನವನ್ನಾಗಿ ಬ್ರಾಹ್ಮಣನಿಗೆ ಕೊಡಬೇಕು ಅಂತ ಹೇಳ್ತಾರೆ. ಶರ್ಕರ ಸಂಯುತಂ ದತ್ಯಾತ್ ಬ್ರಾಹ್ಮಣಾಯ ಕುಟುಂಬಿನೇ. ಕುಟುಂಬದಿಂದ ಕೂಡಿರುವಂತಹ ಬ್ರಾಹ್ಮಣನಿಗೆ ಅದನ್ನು ದಾನವನ್ನಾಗಿ ಕೊಡಬೇಕು. ಸೂರ್ಯನ ಪ್ರತಿಮೆಯನ್ನ ಮಾಡಿಸಬೇಕಂತೆ ಒಂದು ಫಲದ ಪ್ರಮಾಣದಲ್ಲಿ. ಅದನ್ನೆಲ್ಲ ಹೇಳ್ತಾರೆ. ಚಿನ್ನದಿಂದ ಸೂರ್ಯನ ಪ್ರತಿಮೆಯನ್ನ ಮಾಡಿಸಿ ಮಧ್ಯಾಹ್ನ ಕಾಲದಲ್ಲಿ ದಾನವನ್ನಾಗಿ ಮಾಡಬೇಕವಾ. ಬ್ರಾಹ್ಮಣನನ್ನ ಭಕ್ತಿಯಿಂದ ಪೂಜಿಸಿ ಅಷ್ಟಮಿ ದಿನ, ಸಪ್ತಮಿ ಅಷ್ಟಮಿ, ಸಪ್ತಮಿ ದಿವಸ ಉಪವಾಸವನ್ನ ಮಾಡಬೇಕು. ಅಷ್ಟಮಿ ದಿವಸ ಕ್ಷೀರ ಸಹಿತವಾಗಿ ಊಟಕ್ಕೆ ಹಾಕಬೇಕು. ಹಾಲು ತುಪ್ಪ ಹಾಕೋದು ಅಂತಾರೆ. ಹಾಲು ತುಪ್ಪವನ್ನು ಹಾಕಿ ಯಥೇಚ್ಛವಾಗಿ ಆ ಬ್ರಾಹ್ಮಣನಿಗೆ ಭೋಜನವನ್ನು ಮಾಡಿಸಬೇಕು. ತನಗೆ ಇಷ್ಟವಾಗಿರುವಂತಹ ಒಂದು ಹಣ್ಣನ್ನ ದಾನವನ್ನಾಗಿ ಮಾಡಬೇಕು. ಅದೇ ನೋಡಿ ಇಲ್ಲಿನ ಒಂದು ವೈಶಿಷ್ಟ್ಯತೆ. ಒಂದೊಂದು ವ್ರತಗಳಲ್ಲೂ ಒಂದೊಂದು ವೈಶಿಷ್ಟ್ಯವನ್ನು ತಿಳಿಸಿದ್ದಾರೆ. ನಾವಿಲ್ಲಿ ಮಾಡ್ತಾ ಇರೋ ವ್ರತ ಯಾವುದು? ಫಲಸಪ್ತಮಿ ವ್ರತ.
ಫಲ ಅಂದ್ರೆ ಹಣ್ಣು, ಆ ಹಣ್ಣನ್ನ ಸಮರ್ಪಣೆ ಮಾಡಬೇಕು. ಒಂದು ಹಣ್ಣನ್ನ, ನಿಷಿದ್ಧವಾಗಿರೋ ಹಣ್ಣುಗಳನ್ನ ಬಿಟ್ಟು ಶಾಸ್ತ್ರದಲ್ಲಿ ಹೇಳಿರುವಂತಹ ಹಣ್ಣುಗಳಲ್ಲಿ ಯಾವುದು ಇವನಿಗೆ ಬಹಳ ಇಷ್ಟನೋ ಆ ಹಣ್ಣನ್ನ ದಾನವನ್ನಾಗಿ ಕೊಡಬೇಕು. ಕೃತ್ವಾ ಕುರ್ಯಾತ್ ಫಲತ್ಯಾಗಂ ಅಂತ ಹೇಳ್ತಾರೆ. ದಾನವನ್ನಾಗಿ ಮಾಡಬೇಕು. ಕೃಷ್ಣ ಪರಮಾತ್ಮ ಅನುಗ್ರಹ ಮಾಡ್ಲಿ ಅನ್ನುವಂತಹ ಭಕ್ತಿಯಿಂದ ವ್ರತವನ್ನು ಮಾಡಬೇಕಪ್ಪ. ಇನ್ನು ಶುಕ್ಲ ಪಕ್ಷ ಆಯ್ತು. ಇನ್ನು ಕೃಷ್ಣ ಪಕ್ಷದ ಸಪ್ತಮಿ ದಿವಸನೂ ಸಹಿತ ಉಪವಾಸವನ್ನ ಆಚರಣೆ ಮಾಡಿ, ಇದೇ ಕ್ರಮದಲ್ಲಿ ವ್ರತವನ್ನ ಆಚರಣೆ ಮಾಡಿ, ಸಕ್ಕರೆ ತುಂಬಿರುವಂತಹ ಪಾತ್ರೆ, ಸುವರ್ಣದ ಕಮಲ, ವಸ್ತ್ರವನ್ನ, ಪುಷ್ಪವನ್ನ ದಾನವನ್ನಾಗಿ ಕೊಡಬೇಕು. ಬಂಗಾರದಿಂದ ದಾನ ಮಾಡಿದರೆ ವಿಶೇಷವಾದ ಫಲ ಅಂತ ಹೇಳ್ತಾರೆ. ಬಂಗಾರದಿಂದಲೇ ಮಾಡಿ ಹಣ್ಣನ್ನ ಕೊಟ್ರೆ ಇನ್ನೂ ವಿಶೇಷವಾದ ಫಲ ಅಂತಾರೆ. ಅವರವರ ಯೋಗ್ಯತಾನುಸಾರವಾಗಿ ಮಾಡಬೇಕು. ಸುವರ್ಣ ಕಮಲಾನ್ವಿತಂ. ಇನ್ನು ಒಂದೇ ಮಾತಿನಲ್ಲಿ ಹೇಳ್ತಾರೆ, ಈ ರೀತಿಯಾಗಿ ಉಭಯ ಪಕ್ಷಗಳ ಸಪ್ತಮಿ ಅಂದ್ರೆ ಶುಕ್ಲ ಪಕ್ಷದ ಸಪ್ತಮಿ, ಕೃಷ್ಣ ಪಕ್ಷದ ಸಪ್ತಮಿ ಎರಡೂ ಕಡೆ ಒಂದು ವರ್ಷದ ಪರ್ಯಂತರವಾಗಿ ವ್ರತವನ್ನ ಆಚರಣೆ ಮಾಡಬೇಕು. ಫಲಸಪ್ತಮಿ ವ್ರತ ಅಂತ ಕರೀತಾ ಇದ್ದಾರೆ. ಸೂರ್ಯನ 12 ನಾಮಗಳನ್ನ ಹೇಳಬೇಕಂತೆ. ಭಾನು, ಅರ್ಕ, ravi, ಬ್ರಹ್ಮ, surya, ಶಕ್ರ, ಹರಿ, ಶಿವ, ಶ್ರೀಮಂತ, ವಿಭಾವಸು, ತ್ವಷ್ಟ, ವರುಣ ಇವರೆಲ್ಲರೂ ಪ್ರೀತರಾಗಿ ಅನ್ನುವಂತಹ ಭಕ್ತಿಯಿಂದ ಆ ವ್ರತವನ್ನ ಆಚರಣೆ ಮಾಡಬೇಕಪ್ಪ. ಇನ್ನು ಪ್ರತಿ ಪಕ್ಷದಲ್ಲೂ ವ್ರತವನ್ನ ಆಚರಣೆ ಮಾಡೋದಷ್ಟೇ ಅಲ್ಲ, ಫಲವನ್ನ ದಾನ ಮಾಡಬೇಕು. ಅದನ್ನು ಕಡ್ಡಾಯವಾಗಿ ಹೇಳುತ್ತಾರೆ. ವ್ರತಾಂತೆ ಪ್ರತಿಪಕ್ಷಂ ಫಲತ್ಯಾಗ, ಫಲವನ್ನ ದಾನ ಮಾಡಬೇಕು. ಅದು ಫಲಸಪ್ತಮಿ ವ್ರತದ ಒಂದು ವೈಶಿಷ್ಟ್ಯತೆ. ಇನ್ನು ವ್ರತಾಂತೆ ವಿಪ್ರಮಿಥುನಂ ಪೂಜೆಗೆ ಸ ವಸ್ತ್ರಭೂಷಣಿ. ವ್ರತದ ಪರಿಸಮಾಪ್ತಿಯಲ್ಲಿ ಅಂದ್ರೆ ಪೂರ್ಣ ಮುಗಿದ ಮೇಲೆ, ವ್ರತ ಸಮಾಪನೆ ಆದ ಮೇಲೆ ಬ್ರಾಹ್ಮಣ ದಂಪತಿಗಳನ್ನ ಕರೆದು ವಸ್ತ್ರಭೂಷಣವನ್ನ ಕೊಟ್ಟು ವಸ್ತ್ರಾಲಂಕಾರವನ್ನ ಮಾಡಿ ಭೋಜನವನ್ನ ಮಾಡಿಸಬೇಕು. ಯಥಾನ ವಿಫಲ ಕಾಮ ಭಕ್ತಾನಾಂ ಸದಾ ravi. surya ಯಾವಾಗ ಪ್ರೀತಾಗ್ತಾನೆ? ಒಳ್ಳೆಯ ಭಕ್ತಿಯನ್ನ ಮಾಡಿದಾಗ, ನಮಸ್ಕಾರವನ್ನ ಮಾಡಿದಾಗ ಅನಂತ ಫಲವನ್ನ ಕೊಡ್ತಾ ಇದ್ದಾನೆ. ಮೇ ಸಪ್ತ ಜನ್ಮಸು, ಏಳೇಳು ಜನ್ಮಕ್ಕೂ ಒಳ್ಳೆಯ ಆರೋಗ್ಯವನ್ನ ಕೊಡುವಂತಹ ದೇವತೆ ಅವನು ಸೂರ್ಯನಾರಾಯಣ. ಆರೋಗ್ಯಂ ಭಾಸ್ಕರಾದಿಚ್ಚೇತ್ ಅಂತ ಹೇಳ್ತಾರೆ. ಅದಕ್ಕೆ ಆ ಆರೋಗ್ಯವನ್ನ ಕೊಡುವಂಥವನು ಅನಂತ ಫಲಪ್ರದವಾಗಿರುವಂತಹ ಈ ವ್ರತವನ್ನ ಯಾರು ಮಾಡ್ತಾರೋ ಅವರು ಸೂರ್ಯಲೋಕವನ್ನು ಕುರಿತು ಹೋಗ್ತಾ ಇದ್ದಾರಪ್ಪ.
ಈ ಲೋಕದಲ್ಲಿ ಮಾಡಿರುವಂತಹ ಯಾವುದೇ ಪಾಪಗಳಾಗಿರ್ಬೋದು, ಕೆಟ್ಟ ಅಕೃತ್ಯಗಳಾಗಿರ್ಬೋದು, ಅವೆಲ್ಲವೂ ತತ್ಸರ್ವಂ ನಾಶಮಾಯಾತಿ ಯಕ್ಕುರ್ಯ ಫಲಸಪ್ತಮಿ. ಫಲಸಪ್ತಮಿ ವ್ರತವನ್ನು ಮಾಡೋದ್ರಿಂದ ಬರ್ತಾ ಇದೆ. ಇನ್ನು ಈ ಸಪ್ತಮಿ ವ್ರತವನ್ನ ಯಾರು ಮಾಡ್ತಾನೋ ಅವನು ರೋಗದಿಂದ ಪರಿವರ್ತನೆ ಆಗ್ತಾನೆ. ರೋಗವರ್ಜಿತ, ಅವನಿಗೆ ರೋಗನೇ ಬರೋದಿಲ್ಲ. ಯಾಕೆ? ಸೂರ್ಯನ ಆರಾಧನೆ ಮಾಡೋದ್ರಿಂದ. ಇನ್ನು ಹಿಂದಿನ ಮತ್ತು ಮುಂದಿನ 21 ಕುಲದವರು ಅವರೆಲ್ಲ ಉದ್ಧಾರ ಆಗಿ ಹೋಗ್ತಾರಪ್ಪ ಅಂತ ಹೇಳ್ತಾ ಇದೆ ಮತ್ಸ್ಯಪುರಾಣ. ಯಶೃಣೋತಿ ಭಡಯದ್ವಾಪಿ, ಯಾರು ಕೇಳ್ತಾರೋ ಯಾರು ಹೇಳ್ತಾರೋ ಅವರೆಲ್ಲರಿಗೂ ಕಲ್ಯಾಣ ಭಗವೇ, ಕಲ್ಯಾಣವನ್ನ ಕೊಡುವಂಥದ್ದು, ಕಲ್ಯಾಣವನ್ನ ಮಾಡುವಂಥದ್ದು ಈ ವ್ರತ. ಹಾಗಾಗಿ ಅವಶ್ಯವಾಗಿ ಈ ವ್ರತವನ್ನ ಆಚರಣೆಯನ್ನ ಮಾಡಿ ಆ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬೇಕು.